ಪುರಾಣ ಆರಂಭ ಕಾಲದಲ್ಲಿ ಸದಾಕಾಲ ಸ್ಮರಣೀಯರಾದ ವಿಮಲ ವೀರಶೈವ ಮಹಾಮತ ಧರ್ಮ ಸಂಸ್ಥಾಪಕರಾದ ಜಗದ್ಗುರು ರೇಣುಕಾದಿ ಪಂಚಾಚಾರ್ಯರನ್ನ, ಬಸವಾದಿ ಶರಣ ಶರಣೆಯರನ್ನ ಸದಾಕಾಲ ರಂಗಮಂದಿರದಲ್ಲಿ ಧ್ಯಾನ ಮಾಡಿಕೊಂಡು 15ನೇ ಶತಮಾನದ ನಿರ್ವಿಕಲ್ಪ ಸಮಾಧಿಸ್ಥರು ಪರಮ ಕಗ್ಗೇರಿಯಲ್ಲಿ ಹುತ್ತದಲ್ಲಿ ತಪಗೈದು ಜಲದಿಂದ ದೀಪವನ್ನು ಬೆಳಗಿ ನಾಗಿನಿ ತೀರದ ಯಡಿಯೂರ ಕ್ಷೇತ್ರಕ್ಕೆ ಒಡೆಯರಾದ ಶ್ರೀ ಮದನಾದಿ ನಿರಂಜನ ಜಗದ್ಗುರು ಯಡಿಯೂರು ತೋಂಟದ ಸಿದ್ಧಲಿಂಗ ಯತಿಗಳವರ ನಿರ್ವಿಕಲ್ಪ ಸಮಾಧಿ ಸ್ಥಿತಿಗೆ ಶತಶರವಾಗಿ ಪರಮವೀರಾದಿ ಶಿವಯೋಗ ಮಂದಿರದ ಮಹಾತಪಸ್ವಿ ಲಿಂಗೈಕ್ಯ ಹಾನಗಲ್ಲ ಕುಮಾರ ಮಹಾಶಿವಯೋಗಿಗಳವರನ್ನು ಸ್ಮರಿಸಿ ಗದುಗನ್ನೇ ಗದ್ದುಗೆಯನ್ನಾಗಿ ಮಾಡಿಕೊಂಡಿರುವ ಪುಣ್ಯಪುರುಷ ಗಾನಯೋಗಿ ಪಂಚಾಕ್ಷರಿ ಗುರುವರ್ಯರನ್ನ ಎನ್ನ ಪರಮಾರಾಧ್ಯ ಗುರುಪುಂಗವ ಪದ್ಮಭೂಷಣ ಡಾಕ್ಟರ್ ಪಂಡಿತ ಪುಟ್ಟರಾಜ ಕವಿ ಶಿವಯೋಗಿ ಪುಂಗವರನ್ನ ಸದಾಕಾಲ ಹೃದಯ ಮಂದಿರದಲ್ಲಿ ಸ್ಮರಣೆ ಮಾಡಿಕೊಂಡು ನಮ್ಮ ಗದಗ ಜಿಲ್ಲೆ ಗಜೇಂದ್ರಗಡ ತಾಲೂಕಿನ ಸೂಡಿ ಪುಣ್ಯಕ್ಷೇತ್ರದ ಧಾರ್ಮಿಕ ಕೇಂದ್ರವಾಗಿ ತಮ್ಮೆಲ್ಲರಿಗೆ ಮಾರ್ಗದರ್ಶನದ ಹೊಂಬೆಳಕನ್ನು ಉಣಬಡಿಸುತ್ತಿರುವಂತಹ ಜುಕ್ತಿ ಹಿರೇಮಠದ ಎಲ್ಲ ಗುರು ಪರಂಪರೆಗೆ ಹಣೆಮಣಿದು ಜುಕ್ತಿ ಹಿರೇಮಠದ ಪುಣ್ಯಮೂರ್ತಿಗಳಾಗಿ ಭಕ್ತರದ ಭಾಗ್ಯದ ನಿಧಿಯಾಗಿ ಕಾಮಧೇನುವಾಗಿ ಕಲ್ಪವೃಕ್ಷವಾಗಿರುವಂಥ ಮಹಾಮಹಿಮರಾದ ಲಿಂಗೈಕ್ಯ ಉಮಾಪತಿ ಶಿವಾಚಾರ್ಯ ಮಹಾಸ್ವಾಮಿಗಳವರ ಕರ್ತೃತ್ವ ಚೈತನ್ಯ ಶಕ್ತಿಗೆ ಹಣೆಮಣಿದು ಆ ಪುಣ್ಯಾತ್ಮರ 78ನೇ ವರ್ಷದ ಪುಣ್ಯ ಸ್ಮರಣೋತ್ಸವ ಸೂಡಿ ಜುಕ್ತಿ ಹಿರೇಮಠದ ಪರಂಪರಾಗತ ಜಾತ್ರಾ ಮಹೋತ್ಸವ ಈ ಮಠದ ವಂಶಜ್ಯೋತಿಯಾಗಿ ಕೊಪ್ಪಳ ಗವಿಮಠದ ಕೀರ್ತಿಯನ್ನು ಬೆಳಗಿರುವಂಥ ಮಹಾತಪಸ್ವಿಗಳಾದ ಲಿಂಗೈಕ್ಯ ಮರಿಶಾಂತವೀರ ಮಹಾಸ್ವಾಮಿಗಳವರನ್ನ ಶಿವಶಾಂತವೀರ ಮಹಾಸ್ವಾಮಿಗಳವರ ಪೂಜ್ಯದ್ವಯರ ಶ್ರೀ ದಿವ್ಯ ನಾಮಸ್ಮರಣೆಯನ್ನು ಸ್ಮರಿಸಿಕೊಂಡು ಪ್ರತಿ ವರ್ಷದ ಪದ್ಧತಿಯಂತೆ ಪುರಾಣ ಪ್ರವಚನ ಕಾರ್ಯಕ್ರಮ ನಿತ್ಯ ದಾಸೋಹ ಮಾರ್ಗದರ್ಶನ ಮಾಡುತ್ತಿರುವಂಥ ಶ್ರೀಮಠದ ಒಡೆಯರಾದ ಪರಮ ಪೂಜ್ಯ ಶಟಸ್ಥಲ ಬ್ರಹ್ಮ ಡಾಕ್ಟರ್ ಕೊಟ್ಟೂರು ಬಸವೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳವರ ಶ್ರೀಪಾದದಲ್ಲಿ ನತಮಸ್ತಕನಾಗಿ ಪುರಾಣದ ಕಥಾನಾಯಕರು ಅಲ್ಪಜ್ಞರಿಗೆ ಮಾರ್ಗಜ್ಞಾನವನ್ನು ಉಣಬಡಿಸಿ ಜ್ಞಾನಮೂರ್ತಿಗಳಾಗಿರುವಂಥ ಮಹಾಮಹಿಮ ಹುಬ್ಬಳ್ಳಿಯ ಸಿದ್ದಾರೂಢರ ದಿವ್ಯ ನಾಮಸ್ಮರಣೆಯನ್ನು ಸ್ಮರಣೆ ಮಾಡಿಕೊಂಡು ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಿಭಾಯಿಸುತ್ತಾ ಬರುತ್ತಿರುವಂತಹ ಜಾತ್ರಾ ಮಹೋತ್ಸವ ಕಮಿಟಿಯ ಅಧ್ಯಕ್ಷ, ಉಪಾಧ್ಯಕ್ಷ, ಸರ್ವ ಪದಾಧಿಕಾರಿಗಳನ್ನು ವಂದಿಸಿ ಉತ್ತಮ ಸಂಗೀತ ಕಲಾಭರಣ. ಮಾತಾಡ್ಬೇಡ್ರಿ, ಸುಮ್ಮ ಬಂದು ಕೊಡ್ರಿ. ಮುಂದಕ್ಕೆ ಬರ್ರಿ ಅಕ್ಕ, ಮುಂದಕ್ಕೆ ಬರ್ತಾರಲ್ಲ, ಮುಂದಕ್ಕೆ ಬರ್ರಿ. ಪೆನ್ಷನ್ ಜನಪದ ಗೀತೆಯ ಆಧುನಿಕ ಸಾಹಿತ್ಯ, ಜನಪದ ಸಾಹಿತ್ಯ ನಿಮಗೆಲ್ಲ ನೆನಪಿರಲಿ. ಒಳ್ಳೊಳ್ಳೆ ಜನಪದ ಸಾಹಿತ್ಯದ ಗೀತೆಗಳನ್ನು ತಾವೇ ಸ್ವತಃ ರಚನೆ ಮಾಡಿ ಅದಕ್ಕೆ ರಾಗ ಸಂಯೋಜನೆ ಮಾಡಿ ಸ್ವತಃ ಅವರೇ ಹಾಡುತ್ತಿರುವಂತಹ ಉತ್ತಮ ಗಾಯಕರಾದ, ಮಾತಾಡ್ಬಿಡ್ರಿ ಅವರು, ಯಾಕೆ ಮಾತಾಡ್ತೀರಿ ತಾಯಿ, ಉತ್ತಮ ಗಾಯಕರಾದ ಸುರೇಶ್ ಕುಮಾರ್ ಗವಾಡ್ ನೀರ್ಸಾಗರ್ ಗದಗ ಬೆಟಗೇರವರಲ್ಲಿ, ಅವರೊಂದಿಗೆ ಅಷ್ಟೇ ಅತ್ಯುತ್ತಮವಾಗಿ ತಬಲಾ ಸಾಥ್ ಮಾಡ್ತಕ್ಕಂಥ ಮಲ್ಲಿಕಾರ್ಜುನ್ ಕೊಡಗನೂರು ಗದಗರವರಲ್ಲಿ, ಈ ಪುರಾಣ ಪ್ರವಚನದ ನುಡಿಯನ್ನು ಆಲಿಸಲು ಆಗಮಿಸುತ್ತಿರುವ ಸೂಡಿ ಗ್ರಾಮದ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳಿಂದ ಆಗಮಿಸಿರುವಂಥ ಶ್ರೀಮಠದ ಭಕ್ತ ಬಂಧುಗಳೇ, ತಾಯಂದಿರೇ, ಗುರು ಹಿರಿಯರೇ, ಮಾತೆಯರೇ, ಮುದ್ದು ಮಕ್ಕಳೇ, ದಾಸೋಹ ಸೇವಾರ್ಥಿಗಳೇ, ಅವರಿವರೆನ್ನದೇ ಸರ್ವರಿಗೂ ಕೂಡ ಅನಂತ ಶರಣು ಶರಣಾರ್ಥಿಗಳು ಪುಣ್ಯಾತ್ಮರೇ.
ಸಿದ್ಧಾರೂಢ.
ನಿಮ್ಮೆಲ್ಲರ ಶ್ರದ್ಧಾಭಕ್ತಿಯಲ್ಲಿ ಪರಮಪೂಜ್ಯರ ದಿವ್ಯ ಕೃಪಾಶೀರ್ವಾದದೊಳಗ ಸಿದ್ಧಾರೂಢರ ಪುರಾಣ ಬಹಳ ಸರ್ವಾಂಗ ಸುಂದರವಾಗಿ ನಡ್ಕೊಂಡು ಬಂದದ. ಇದಕ್ಕೆಲ್ಲ ಉಮಾಪತಿ ಶಿವಾಚಾರ್ಯ ಮಹಾಸ್ವಾಮಿಗಳ ಭವ್ಯ ದಿವ್ಯ ಆಶೀರ್ವಾದ. ಶ್ರೀಮನ್ ನಿಜಗುಣ ಶಿವಯೋಗಿಗಳು ತಮ್ಮ ಕೈವಲ್ಯ ಪದ್ಧತಿಯಲ್ಲಿ ಒಂದು ಮಾತನ್ನು ಉಪದೇಶವನ್ನು ಮಾಡ್ತಾರೆ. ಏನು ಅಂದ್ರೆ, ರಾಗದಿಂ ಬೇರಿನ್ನು ಭವಬೀಜ ಮುಂಟೆ ಅಂತ. ರಾಗದಿಂ ಬೇರಿನ್ನು ಭವಬೀಜ ಮುಂಟೆ. ರಾಗ ಅಂದ್ರೆ ಆಸೆ, ದ್ವೇಷಾದಿಗಳು. ಆಸೆ ಭವಕ್ಕೆ ಮೂಲ ಹೈ ಪ್ರಭು, ನಿರಾಸೆಯೇ ಭವದ ಬಿಡುಗಡೆ ನೋಡ. ರಾಗ ಅಂದ್ರೆ ಆಸೆ. ರಾಗದಿಂ ಬೇರಿನ್ನು ಭವಬೀಜ ಮುಂಟೆ. ಯಾವ ಮನುಷ್ಯನೊಳಗೆ ಆಸೆ ಅನ್ನೋದಿರುತ್ತ ಆ ಮನುಷ್ಯ ದುಃಖಕ್ಕೆ ಕಾರಣ ಆಗ್ತಾನೆ, ದುಃಖಕ್ಕೆ ಕಾರಣ. ಹಾಗಾಗಿ ಈ ಆಸೆ ಒಳಗೆ ಎಷ್ಟದ ಅಂದ್ರೆ ಮೂರು ತರ ಅದಾವ. ಮಾನವನ ಶರೀರದೊಳಗೆ ಆಸೆ ಅನ್ನೋದು ಸಹಜ. ಸಂಸಾರಿಗೂ ಆಸೆ ಇರ್ತದ, ಸನ್ಯಾಸಿಗೂ ಆಸೆ ಇರ್ತದ, ಮಠಾಧಿಪತಿಗೂ ಆಸೆ ಇರ್ತದ, ಆರೂಢ ಪರಂಪರೆಯಲ್ಲಿರುವಂತ ಸ್ವಾಮಿಗಳಿಗೂ ಆಸೆ ಇರ್ತದ. ಒಟ್ಟಾರೆ 84 ಜೀವ ರಾಶಿಗಳೊಳಗ ಮಾನವ ಜನ್ಮ ಅನ್ನುವಂಥದ್ದು ಹೊತ್ತು ಬಂದಿರುವಂತ ಪ್ರತಿಯೊಬ್ಬ ಶರೀರದೊಳಗ ಆಸೆ ಅನ್ನೋದು ಇದ್ದೇ ಇರ್ತದ ಹೊರತು ಆಸೆಯನ್ನು ಬಿಟ್ಟು ಬೇರೆ ಒಂದು ಯಾವುದೂ ಇಲ್ಲ. ಈ ಆಸೆಗೆ ಇತಿಮಿತಿ ಇರಬೇಕಷ್ಟೇ. ಏನ್ರಿ? ಇತಿಮಿತಿ ಇರಬೇಕು.
ಈ ಆಸೆ ಒಳಗೆ ಮೂರು ಥರ ಅದಾವ. ಒಂದು ಆಸೆ, ಅತಿ ಆಸೆ ಮತ್ತು ದುರಾಸೆ. ಆಸೆ ಇರೋದು ಸಹಜ, ಆದರೆ ಅತಿ ಆಸೆ ಮತ್ತು ದುರಾಸೆ ಇರಬಾರದು. ಅತಿ ಆಸೆ ಮತ್ತು ದುರಾಸೆ ಇರಬಾರದು. ನೋಡಿ, 12ನೇ ಶತಮಾನದೊಳಗೆ ಒಬ್ಬ ಶರಣ ಆಗೋಕ, ನಿಮ್ಮ ನೆನಪಿರಲಿ, ಬಸವಾದಿ ಪ್ರಮಥ ಶರಣರು ಸಕಲ ಎಲ್ಲ ಧರ್ಮ ವರ್ಗದ ಅನುಯಾಯಿಗಳಾಗಿದ್ದರು. 12ನೇ ಶತಮಾನದೊಳಗೆ ಒಬ್ಬ ಶರಣಾಗಿ ಹೋಗ್ತಾನೆ, ಅಂಬಿಗರ ಚೌಡಯ್ಯ. ಅಂಬಿಗರ ಚೌಡಯ್ಯ ಅವನ ಕಾಯಕ ಏನು ಅಂದ್ರೆ, ಹೊಳೆಯ ದಂಡೆಯ ಮೇಲೆ ಇರುವಂಥವರನ್ನ, ಆ ಕಡೆ ಇರುವಂಥವ್ರನ್ನ ಈ ಕಡೆ ಕರ್ಕೊಂಡು ಬರೋದು, ಹಡಗಿನೊಳಗೆ ನಾವನ್ನು ನಡೆಸುತ್ತ ಈ ಕಡೆ ಇದ್ದವ್ರನ್ನ ಆ ಕಡೆ ದಡ ಮುಟ್ಟಿಸೋದು. ಇದು ಯಾರ ಕೆಲಸ ಅಂದ್ರೆ ಅಂಬಿಗರ ಚೌಡಯ್ಯನವರ ಕೆಲಸ. ಅವರ ಮೂಲತಃ ಊರು ಹಾವೇರಿ ಜಿಲ್ಲೆ ಚೌಡಯ್ಯ ದಾನಪುರ ಅಂತ ಒಂದು ಊರು ಬರುತ್ತೆ, ಚೌಡದಾನಪುರ ಅಂತ ಕರೀತಾರೆ, ಹಾವೇರಿ ಜಿಲ್ಲೆ ಒಳಗೆ ಬರುತ್ತೆ. ಅಂಬಿಗರ ಚೌಡಯ್ಯ ವಚನ ಬರೀತಾನೆ, ಆಸೆ ಉಳ್ಳಾತ ಒಬ್ಬರ ಅಧೀನದಲ್ಲಿಪ್ಪನು, ಆಸೆ ಉಳ್ಳಾತ ಒಬ್ಬರ ಅಧೀನದಲ್ಲಿಪ್ಪನು, ಆಸೆಯ ಮನದ ಕೊನೆಯದನರಿದಾತ, ಆಸೆಯ ಮನದ ಕೊನೆಯದನರಿದಾತ, ಕೈಲಾಸದಾಚೆಯಲಿಪ್ಪನು ನೋಡೆಂದಾತ ನಮ್ಮ ಅಂಬಿಗರ ಚೌಡಯ್ಯ ನಿಜ ಶರಣ. ಅಂಬಿಗರ ಚೌಡಯ್ಯ ನಿಜ ಶರಣ. ಎಂತ ಅದ್ಭುತ ಮಾತು ಹೇಳ್ತಾರಂದ್ರ, ಆಸೆ ಉಳ್ಳಾತ ಒಬ್ಬರ ಅಧೀನದಲ್ಲಿಪ್ಪನು. ಮನುಷ್ಯನಿಗೆ ಆಸೆ ಅದ ಅಂದ್ರೆ ಅವರೊಬ್ಬರ ಸೊತ್ತಾಗಿರ್ತಾನ, ಒಬ್ಬರ ಅಧೀನದೊಳಗಿರ್ತಾನ. ಯಾಕಂದ್ರೆ ಅವನ ದುಡಿಮೆ, ನಿತ್ಯ ಜೀವನ, ನಿತ್ಯ ಕಾಯಕ ಮತ್ತು ಅವನ ಆಸೆ ಆಕಾಂಕ್ಷೆ ಇದ್ದ ಕಾರಣ ಇನ್ನೊಬ್ಬರೊಳಗೆ ಅವ ಅಧೀನದೊಳಗಿರ್ತಾನ, ಅವರ ಪರಾಧೀನದೊಳಗಿರ್ತಾನ, ಅವರ ಸ್ವತ್ತಿನೊಳಗಿರ್ತಾನ. ಆಸೆಯ ಮನದ ಕೊನೆಯ ನರಿದಾತ ಕೈಲಾಸದಾಚೆ ಇಪ್ಪನು ನೋಡ ಅಂಬಿಗರ ಚೌಡಯ್ಯ ನಿಜ ಶರಣ. ನಿಜವಾದ ಜ್ಞಾನಿ ಮಾನವ ಆಸೆಯನ್ನು ಪಡೋದರಿಂದ ಅದು ದುಃಖಕ್ಕೆ ಕಾರಣ ಆಗ್ತದೆ ವಿನಃ ಸುಖಕ್ಕೆ ಕಾರಣ ಆಗೋದಿಲ್ಲ ಅಂತ ಯಾರು ಅರ್ಥೈಸ್ಕೊಂಡಿರ್ತಾರೆ, ನಿಜವಾದ ಜ್ಞಾನಿ ಆಗಿರುವಂತವ ಆಸೆಯನ್ನ ಬಿಟ್ಟು ನಿರಾಶಾ ಭಾವನೆ ಒಳಗ, ನಿಸ್ವಾರ್ಥ ಭಾವನೆ ಒಳಗ, ನಿಷ್ಕಲ್ಮಶವಾದ ಭಾವನೆ ಒಳಗ ಯಾರು ಬದುಕನ್ನು ಕಟ್ಟಿಕೊಳ್ತಾರೋ ಅಂಥವ್ರು ಎಲ್ಲಿರ್ತಾರಂದ್ರ ಕೈಲಾಸದಾಚೆ ಲಿಪ್ಪನು ನೋಡೆಂದಾತ ಅಂಬಿಗರ ಚೌಡಯ್ಯ. ಕೈಲಾಸಗಿಂತಲೂ ಮಿಗಿಲಾಗಿರ್ತಾನ, ಅಂದ್ರೆ ಅವನೇ ದೇವರಾಗ್ತಾನೆ ಅನ್ನುವಂಥ ಮಾತನ್ನ ಅಂಬಿಗರ ಚೌಡಯ್ಯನವರು ಹೇಳ್ತಾರೆ.
ಅದಕ್ಕೆ ನೀವು ಕೇಳಬಹುದು, ಹೌದ್ರಿ ಸ್ವಾಮಿಗಳ, ನಾವೇನು ಆಸೆ ಪಡಬಾರ್ದೇನ್ರಿ ಅಂತ. ನಿಮ್ಮ ಪ್ರವಚನ ಕೇಳಿ ಮತ್ತೆ ನಾವೇನು ಆಸೆನ ಪಡಬಾರ್ದೇನೋ, ಚಲೋ ಊಟ ಮಾಡಬಾರ್ದೇನೋ, ಚಲೋ ಬಟ್ಟಿ ತೊಡಬಾರ್ದೇನೋ, ಚಲೋ ಜೀವನ ಮಾಡಬಾರ್ದೇನೋ, ಮತ್ತೆ ಆಸೆ ಪಡಬಾರ್ದೇನೋ ಅಂತ ನೀವು ಪ್ರಶ್ನೆ ಮಾಡಿದ್ರಿ ಅಂದ್ರೆ ಅದಕ್ಕೆ ಉತ್ತರ ಏನಂದ್ರೆ, ಕಾಲ್ಪನಿಕ ಲೌಕಿಕ ಬದುಕಿಗೆ ಸೀಮಿತವಾಗಿರುವಂಥ ಜೀವನಕ್ಕೆ ಆಸೆ ಪಡಬೇಕು ಕರೆ. ಆಸೆ ಅನ್ನೋದೇ ಜೀವನ ಆಗಬಾರ್ದು. ಏನ್ರಿ? ಆಸೆ ಅನ್ನೋದೇ ಜೀವನ ಆಗಬಾರ್ದು. ಚಲೋ ಬಟ್ಟಿ ತೊಡ್ರಿ, ಚಲೋ ಊಟ ಮಾಡ್ರಿ, ಚಲೋ ಮನಿ ಕಟ್ಕೊಳ್ರಿ, ಚಲೋ ಜೀವನ ಮಾಡ್ರಿ, ಆಸೆಯನ್ನ ಪಡ್ರಿ. ಆದರೆ ಆಸೆ ಪಡುವಾಗ ಇತಿಮಿತಿ ಇರಬೇಕು. ಏನ್ರಿ? ಈಗ ನಾವು ಒಂದು ತುತ್ತು ಅನ್ನ ಉಣ್ತೇವೆ, ಮಾತಾಡಬೇಡ, ಮಾತಾಡೋರು ಮಾತಾಡಬೇಡ್ರಿ. ಇವತ್ತು ಯಾಕೆ ಭಾಳ ಮಾತಾಡಕತ್ತೀರಿ ಪುರಾಣದಲ್ಲಿ. ಒಂದು ತುತ್ತು ಅನ್ನ ಉಣ್ತೇವೆ ನಾವು, ಹೌದಾ? ಒಂದು ತುತ್ತಿಗೆ ಒಂದು ತುತ್ತು ಅನ್ನ ಉಣ್ತಿರ್ತೇವೆ. ಬಾಯಿ ಎಷ್ಟು ಹಿಡಿತದ ಅಷ್ಟ ಉಣ್ಬೇಕಲ್ರಿ. ನಮ್ಮದೊಂದು 10 ಎಕರೆ ನೀರಾವರಿ ಅದ, ಒಂದು 100 ಚೀಲ ನೆಲ ಬೆಳೆದೇವಿ, ಅಕ್ಕಿ ಭತ್ತ ಬೆಳೆದೇವಿ ಅಂತೇಳಿ ಒಂದು ಮುಷ್ಟಿಗಂಟ್ಲೆ ಬಾಯಾಗ ತುರುಕೊಳಕ್ ಹಾಕದನ್ರಿ? ಹಾಕದನ್ರಿ? ಇಲ್ಲ. ಆಸೆಗೆ ಇತಿಮಿತಿ ಇರಬೇಕು. ಅಕಸ್ಮಾತ್ ಆಗಿ ನಾವು ಅತಿ ಆಸೆ ದುರಾಸೆಯನ್ನು ಪಟ್ಕೊಂಡ್ವಿ ಅಂದ್ರೆ ಕೈಗೆ ಬರುವ ತುತ್ತು ಬಾಯಿಗೆ ಬರಂಗಿಲ್ಲ ಅಂತ. ನಿಮಗೆ ಒಂದು ಉದಾಹರಣೆ ಹೇಳ್ತೇನೆ. ಒಂದು ದೊಡ್ಡ ದೇವಸ್ಥಾನ ಇತ್ತು, ದೇವಾಲಯ. ಆ ದೇವಾಲಯದೊಳಗೆ ದೇವರ ಮೂರ್ತಿ, ಭವ್ಯ ಮೂರ್ತಿ, ದಿವ್ಯ ಮೂರ್ತಿ. ಆ ದೇವಾಲಯಕ್ಕೆ ನೀವು ಹೆಂಗೆ ಹಿಂಗೆ ಮಠಕ್ಕೆ ಬರ್ತೀರಲ್ಲ, ಸೂಡಿ ಮಠಕ್ಕೆ, ಆ ಭಕ್ತರೆಲ್ಲ ಬರ್ತಿದ್ರು ದೇವಸ್ಥಾನಕ್ಕೆ, ದೇವರ ದರ್ಶನಕ್ಕೆ ಬರ್ತಿದ್ರು. ಆ ಕಮಿಟಿಯವರು, ದೇವಸ್ಥಾನದ ಸಿಬ್ಬಂದಿ ವರ್ಗ ಏನು ಮಾಡಿದ್ರು ಅಂದ್ರೆ, ನಮ್ಮ ದೇವಸ್ಥಾನಕ್ಕೆ ಅಪಾರ ಸಂಖ್ಯೆಯ ಜನಸ್ತೋಮ ಭಕ್ತರು ಬರ್ತಾರ, ಅವ್ರು ಹಾಗ ಹೋಗಬಾರ್ದಂತ ಒಂದು ಸಭೆಯನ್ನು ಕರೆದು ಒಂದು ತೀರ್ಮಾನ ಮಾಡಿ ಬರುವಂತ ಭಕ್ತರಿಗೆ ನಿತ್ಯ ಪ್ರಸಾದ ಕೊಡುವ ವ್ಯವಸ್ಥೆ ಆಗಬೇಕಂತೇಳಿ ಸಿಬ್ಬಂದಿ ವರ್ಗದವರು ಪ್ರಸಾದ ಕೊಡುವ ವ್ಯವಸ್ಥೆಯನ್ನು ಮಾಡಿದ್ರು. ಸರಿ, ಮಾರನೇ ದಿವಸ ಆ ಪ್ರಸಾದ ಕೊಡಕ ವ್ಯವಸ್ಥೆ ಆಯ್ತು. ಅವ್ರು ಏನ್ ಮಾಡಿದ್ರು ಅಂದ್ರೆ, ಭಕ್ತರ ಸಂಖ್ಯೆ ಇಷ್ಟ ಬರ್ತದ ಅಷ್ಟ ಬರ್ತದ ಅಂತ ಅಂಕೆ ಸಂಖ್ಯೆಗೆ ನಿಲುಕೋದಿಲ್ಲ, ಸಿಲುಕೋದಿಲ್ಲ. ಹಾಗಾಗಿ ಒಂದು ಸಣ್ಣ ಬೋಲ್ನೊಳಗೆ, ನೀವೇನಂತೀರಲ್ಲ ಬೋಲ್ ಅಂತೀರಲ್ಲ, ಆ ಸಣ್ಣ ಬಟ್ಟಲದೊಳಗೆ ಒಂದು ಚಮಚೆ, ಒಂದು ತುತ್ತು ಪ್ರಸಾದ ಹಿಡಿಯುವಷ್ಟು ಸಣ್ಣ ಬೋಲ್ನೊಳಗೆ ಅವ್ರೇನ್ ಮಾಡ್ತಿದ್ರು ಅಂದ್ರೆ, ಸಾಲು ಹಿಡಿದು ಬರುವಂಥ ಭಕ್ತರಿಗೆ ಒಂದು ಸಣ್ಣ ಬಟ್ಟಲದೊಳಗೆ ಒಂದು ಚಮಚೆ ಅಷ್ಟು, ಒಂದು ತುತ್ತಿನಷ್ಟು ಪ್ರಸಾದವನ್ನ ಕೊಡ್ತಿದ್ರು. ಆ ಬಟ್ಲ ಕೊಡ್ತಿದ್ರು, ಪ್ರಸಾದ ಸಮೇತ ಕಳಿಸಿದ್ರು. ಅಲ್ಲಿ ದೇವರ ದರ್ಶನ ಮಾಡಿಕೊಂಡು ಸರದಿ ಸಾಲಿನೊಳಗೆ ಬರ್ತಿದ್ರು ಭಕ್ತರು. ಇವ್ರೇನ್ ಮಾಡ್ತಿದ್ರು, ಅದು ಸಿರಾ ಪ್ರಸಾದ ಮಾಡ್ತಿದ್ರು, ಅದನ್ನ ಬಟ್ಟಲ್ದೊಳಗೆ ಹಾಕ್ತಿದ್ರು, ಅದನ್ನ ಕೊಡ್ತಿದ್ರು, ಅವ್ರು ಮುಂದೆ ಹೋಗ್ತಿದ್ರು. ಹಿಂಗ ನಡೀತ್ರಿ.
ಆ ಸಾಲಿನೊಳಗೆ ಒಬ್ಬ ಮನುಷ್ಯ ಬಂದ. ಆ ಪ್ರಸಾದ ಕೊಡೋದು ನೋಡಿ ಅವನಿಗೆ ಬಹಳ ಆಸೆ ಉಂಟು, ಅತಿ ಆಸೆನೂ ಆಯ್ತದ. ದೈವ ಅನ್ನೋದು ಹೆಂಗಿರುತ್ತೆ ವಿಚಾರ ಮಾಡ್ರಿ. ಅವ ಏನ್ ಮಾಡ್ದ, ಅವನ ಸರದಿ ಬಂದಾಗ ಇವರು ಪ್ರಸಾದ ಕೊಡ್ತಿದ್ರಲ್ಲ, ಆ ಬಟ್ಲ ತಗೊಂಡ್ರು, ಬಟ್ಟಲದೊಳಗೆ ಒಂದು ಚಮಚೆ ಒಂದು ಸ್ಪೂನ್ ಸಿರ ಹಾಕಿ ಅವನ ಕೈಯಾಗ ಕೊಟ್ಟರು. ಅವ ಇಸ್ಕೊಂಡನ್ರಿ, ಇಸ್ಕೊಂಡ ಅದನ್ನು ತಗೊಂಡು ತಿಂದು ಹೋಗಿಬಿಟ್ಟಿದ್ರೆ ಮಾತು ಮುಗಿದು ಹೋಗಿಬಿಡ್ತಿತ್ತು, ಹಳೆ ಮಾತಾಗಿಬಿಡ್ತಿತ್ತು. ಅವ ಇಸ್ಕೊಂಡಿದ್ದು ಆಸೆ. ಇನ್ನು ಮುಂದೆ ಅವನ ಹೆಂಗ ಜೀವನದ ಅಂದ್ರೆ ಅತಿ ಆಸೆ ದುರಾಸೆ. ಅವ ಏನ್ ಮಾಡಿದ್ವು ಅಂದ್ರೆ ಆ ಪ್ರಸಾದ ಇಸ್ಕೊಂಡಿದ್ನಲ್ಲ ಅದನ್ನ ಎಡಗೈ ಒಳಗೆ ಹಿಡ್ಕೊಂಡ, ಬೆನ್ನಿಂದ ಹಿಡ್ಕೊಂಡು ಈಗ ಎಡಗೈ ಆ ಪ್ರಸಾದವನ್ನು ಬಲಗೈಯಲ್ಲಿದ್ದ ಪ್ರಸಾದದ ಬಟ್ಟಲನ್ನು ಎಡಗೈದೊಳಗೆ ಹಿಡ್ಕೊಂಡು ಅದನ್ನು ಬೆನ್ನಿಂದ ಹಿಡ್ಕೊಂಡು ಮತ್ತೆ ಇನ್ನೊಂದು ಕೊಡ್ರಿ ಅಂದ. ಅಷ್ಟರೊಳಗಾಗಿ ಆ ಪಾತ್ರೆ ಒಳಗಿರುವ ಪ್ರಸಾದ ಖಾಲಿಯಾಗಿ ಹೋಗಿಬಿಟ್ಟಿತ್ತು, ಖಾಲಿಯಾಗಿ ಹೋಗಿಬಿಟ್ಟಿತ್ತು. ಹಿಂದೆ ಎಡಗೈ ಒಳಗೆ ಹಿಡ್ಕೊಂಡಿರುವಂತ ಪ್ರಸಾದವನ್ನ ಒಂದು ನಾಯಿ ಬಂದು ಕಚ್ಕೊಂಡು ಹೋಗ್ಬಿಡ್ತು. ಅವನ ಜೀವನ ಹೆಂಗಾಯ್ತು ಪರಿಣಾಮ? ಆಸೆ ಪಟ್ಟಿದ್ದ, ಸುಮ್ಮನೆ ಹೋಗಿಬಿಡ್ಬೇಕಿತ್ತು.
ಎಲ್ಲ ಬಂದ್ರೆ ಎಲ್ಲ ಹೋಗಿಲ್ಲ ನೋಡು.
ಅದನ್ನ ಬಿಟ್ಟು ದುರಾಸೆ, ಅತಿಯಾದ ಆಸೆ ಒಳಗೆ ಮತ್ತೊಂದು ಪ್ರಸಾದ ಕೈ ಒಡ್ಡದ. ಪಾತ್ರೆ ಒಳಗೆ ಪ್ರಸಾದ ಖಾಲಿ ಆಗಿತ್ತು. ಹಿಂದೆ ಇರುವಂತ ಎಡಗೈ ಒಳಗಿರುವ ಬಟ್ಟಲಿನ ಪ್ರಸಾದವನ್ನ ಒಂದು ನಾಯಿ ಬಂದು ಅದನ್ನ ಕಚ್ಕೊಂಡು ತನ್ನ ಪಾಲನ್ನಾಗಿ ಮಾಡ್ಕೊಂಡು ಹೋಗ್ಬಿಡ್ತು. ಕಾರಣ ಇಷ್ಟೇ, ಶರಣರಂತಾರ, ಜ್ಞಾನಿಗಳಂತಾರ, ಮಹಾತ್ಮರಂತಾರ, ಜೀವನದೊಳಗ ಆಸೆ ಇರಬೇಕೆ ವಿನಃ ಅತಿ ಆಸೆ ದುರಾಸೆ ಅನ್ನೋದು ಇರಬಾರದು ಅನ್ನುವಂಥ ವ್ಯಾಖ್ಯವನ್ನು ಆಧಾರವಾಗಿಟ್ಟುಕೊಂಡು ಶ್ರೀಮನ್ ನಿಜಗುಣ ಶಿವಯೋಗಿಗಳಂತಾರ, ರಾಗದಿಂ ಬೇರಿನ್ನು ಭವಬೀಜ ಮುಂತೆ ಅಂತ ನಿಜಗುಣ ಹೇಳಿದ್ರೆ, ಅಂಬಿಗರ ಚೌಡಯ್ಯನವರು ಬರೀತಾರೆ, ಆಸೆ ಉಳ್ಳಾತ ಒಬ್ಬರ ಅಧೀನದಲ್ಲಿಪ್ಪನು, ಆಸೆಯ ಮನದ ಕೊನೆಯದ ನರಿದಾತ ಕೈಲಾಸದಾಚೆ ಇಪ್ಪ ನೋಡೆಂದಾತ ನಮ್ಮ ಅಂಬಿಗರ ಚೌಡಯ್ಯ ನಿಜ ಶರಣ ಅಂತ ಕರೆದ್ರು ಅವನಿಗೆ. ಅವ ಹೊಳೆ ದಂಡೆ ಮೇಲಿರುವಂತ ಮಾನವರನ್ನ ಆ ಕಡೆ ದಂಡಿ ಕಳಿಸ್ಬೇಕಾದ್ರೆ ಅವ್ರು ಎಷ್ಟು ಬಡವರಿರ್ಲಿ, ಶ್ರೀಮಂತರಿರ್ಲಿ, ಮಧ್ಯಮ ವರ್ಗದವ್ರಿರ್ಲಿ, ಇಲ್ಲದೆ ಕೊಡದೇ ಇರೋರಿರ್ಲಿ, ಕೊಟ್ಟವ್ರ ಕಡೆಯಿಂದ ರೂಪಾಯಿ 2 ರೂಪಾಯಿ ಇಸ್ಕೊಳ್ತಿದ್ದ. ದುಡ್ಡಿಲ್ಲ ಅಂದವ್ರಿಗೆ ಸುಮ್ಮನೆ ಬಿಡ್ತಿದ್ದ. ಆಸೆಯನ್ನು ಮಾಡಲಿಲ್ಲ ಅಂಬಿಗರ ಚೌಡಯ್ಯ ಅಂತ ಶರಣನಾಗಿ ಇತಿಹಾಸದೊಳಗೆ ಉಳಿತಾನೆ. ಕಾರಣ ಇಷ್ಟೇ, ಇಂದಿನ ಸಿದ್ಧಾರೂಢರ ಪುರಾಣದೊಳಗ ಪೂಜೆ ಮಾಡುವಂತ ಪೂಜಾರರು ಆಸೆಯಿಂದ ಬದುಕುತ್ತಿರುವಾಗ, ಬ್ರಾಹ್ಮಣೋತ್ತಮರು ಆಸೆಯಿಂದ ಬದುಕುತ್ತಿರುವಾಗ, ಆಸೆಯೇ ಜೀವನವೆಂದು ಅರಿತು ಆಚರಣೆ ಮಾಡುತ್ತಿರುವಂತ ಎಲ್ಲರಿಗೆ ನಿರಾಸೆಯ ಬದುಕನ್ನು ತೋರಿಸಿದವರು ಯಾರಾದ್ರೂ ಇದ್ರೆ ಅದು ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳು ಅಂತಕ್ಕಂಥದ್ದು ಇಂದಿನ ಪುರಾಣದಲ್ಲಿ ಬರ್ತಾ ಇದೆ. ಆ ವಿಚಾರವನ್ನ ನಮ್ಮ ಗಾಯಕರ ಭಕ್ತಿ ಗೀತೆ ನಂತರ ನಾವು ನೀವುಗಳೆಲ್ಲ ಪುರಾಣದ ವಿಷಯವನ್ನ ತಿಳಿಯೋಣ.
ಆಶಯ ಮಾಡಬೇಕು, ದುರಾಶಯ ಮಾಡಬೇಡ. ಆಶಯ ಮಾಡಬೇಕು, ದುರಾಶೆ ಮಾಡಬೇಡ. ಧರ್ಮದ ಕಾರ್ಯಕ್ಕೆ ದಾನವ ಮಾಡೋ, ಕೊಟ್ಟುರೇಶ ಉಮಾಪತಿ ಸೇವೆಯ ಮಾಡೋ. ಸತ್ತಾಗ ಬರುದುಲ ತಮ್ಮ ನಿನ ಪಾಲಿಗೆ, ನೆನಸಿ ಮಾಡತಾರ ಮನೆಯಾಗ ಸುರಳಿ ಹೋಳಿಗೆ, ಹೂರಣ ಹೋಳಿಗೆ, ಶೇಂಗಾ ಹೋಳಿಗೆ, ಸಜಕದ ಹೋಳಿಗೆ. ಸತ್ತಾಗ ಬರುದುಲ ತಮ್ಮ ನಿನ್ನ ಪಾಲಿಗೆ, ಸತ್ತಾಗ ಬರುದುಲ ತಮ್ಮ ನಿನ್ನ ಪಾಲಿಗೆ, ನೆನಸಿ ಮಾಡ್ತಾರ ಮನೆಯ ಸುರಳಿ ಹೋಳಿಗೆ. ಸತ್ತಾಗ ಬರುದುಲ ತಮ್ಮ ನಿನ್ನ ಪಾಲಿಗೆ, ನೆನಸಿ ಮಾಡ್ತಾರ ಮನೆಯ ಸುರಳಿ ಹೋಳಿಗೆ. ಹೂರಣ ಹೋಳಿಗೆ, ಶೇಂಗಾ ಹೋಳಿಗೆ, ಹೂರಣ ಹೋಳಿಗೆ, ಸೂರನ ಹೋಳಿಗೆ, ಶೇಂಗಾ ಹೋಳಿಗೆ, ಶೇಂಗಾ ಹೋಳಿಗೆ. ಸತ್ತಾಗ ಬರುದುಲ ತಮ್ಮ ನಿನ್ನ ಪಾಲಿಗೆ. ಶಿವ ಸಾಂಬದೇವ ಪಾರ್ವತೀಪತಿ ಶಿವ ಹರ ಹರ ಮಹಾದೇವ. ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ, ಕೊಟ್ಟೂರು ಬಸವೇಶ್ವರ ಶಿವಾಚಾರ್ಯ ಮಹಾರಾಜ್ ಕಿ, ಉಮಾಪತಿ ಶಿವಾಚಾರ್ಯ ಮಹಾರಾಜ್ ಕಿ. ಶಿವ ಸಾಂಬದೇ ನಮಃ ಪಾರ್ವತೀಪತಿ ಶಿವ ಹರ ಹರ ಮಹಾದೇವ.
ಸತ್ತಾಗ ಬರುದುಲ ತಮ್ಮ ನಿನ್ನ ಪಾಲಿಗೆ, ನೆನಸಿ ಮಾಡ್ತಾರ ಮನೆಯ ಸುರಳಿ ಹೋಳಿಗೆ. ಹೂರಣ ಹೋಳಿಗೆ, ಶೇಂಗಾ ಹೋಳಿಗೆ, ಹೂರಣ ಹೋಳಿಗೆ, ಶೇಂಗಾ ಹೋಳಿಗೆ, ಸಸಕದ ಹೋಳಿಗೆ, ಸಸಕದ ಹೋಳಿಗೆ. ಸತ್ತಾಗ ಬರುದುಲ ತಮ್ಮ ನಿನ್ನ ಪಾಲಿಗೆ, ನೆನಸಿ ಮಾಡತಾರ ಮನೆಯ ಸುರಳಿ ಹೋಳಿಗೆ. ಮಾಡಾಕ ಬಂದೀನಿ ಸಂಸಾರ ಸಂತಿ, ಸಂತಿ ಒಳಗ ತುಂಬೈತಿ ನೂರೆಂಟು ಚಿಂತೆ. ಮಾಡಾಕ ಬಂದೀನಿ ಸಂಸಾರ ಸಂತಿ, ಸಂತಿ ಒಳಗ ತುಂಬೈತಿ ನೂರೆಂಟು ಚಿಂತೆ. ಹಗಲು ರಾತ್ರಿ ಹಿಡದೈತಿ ಪರಿಭ್ರಾಂತಿ, ಹಗಲು ರಾತ್ರಿ ಹಿಡದೈತಿ ಪರಿಭ್ರಾಂತಿ. ಸತ್ತಾಗ ಇಡತಾರೋ ಒಂದೇ ರಾತ್ರಿ, ನಿನ್ನ ಸತ್ತಾಗ ಇಡತಾರೋ ಒಂದೇ ರಾತ್ರಿ. ಸತ್ತಾಗ ಬರುದುಲ ತಮ್ಮ ನಿನ್ನ ಪಾಲಿಗೆ, ನೆನಸಿ ಮಾಡ್ತಾರ ಮನೆಯ ಸುರಳಿ ಹೋಳಿಗೆ. ಹೂರಣ ಹೋಳಿಗೆ, ಎಣ್ಣೆ ಹೋಳಿಗೆ, ಸುರಳಿ ಹೋಳಿಗೆ, ಶೇಂಗಾ ಹೋಳಿಗೆ, ಸಸಕದ ಹೋಳಿಗೆ. ಸತ್ತಾಗ ಬರುದುಲ ತಮ್ಮ ನಿನ್ನ ಪಾಲಿಗೆ, ನೆನಸಿ ಮಾಡ್ತಾರ ಮನೆಯ ಸುರಳಿ ಹೋಳಿಗೆ. ಸಾವುಕಾರ ಗೌಡ ನಿನಗ ಅಂತಾರ ಜಾಸ್ತಿ, ನಾಲ್ಕು ಮಂದಿ ನಿನಗ ಇರತಾರ ಸಾಥಿ. ಸಾಹುಕಾರ ಗೌಡ ನಿನಗ ಅಹಂಕಾರ ಜಾಸ್ತಿ, ನಾಲ್ಕು ಮಂದಿ ನಿನಗ ಇರತಾರ ಸಾಥಿ. ಸತ್ತಾಗ ಬರುವುದಿಲ್ಲ ನೋಡಾಕ ಮೋತಿ, ಸತ್ತಾಗ ಬರುವುದಿಲ್ಲ ನೋಡಾಕ ಮೋತಿ, ಹೆಂಡತಿ ಅಳತಾಳು ಮೂರೇ ರಾತ್ರಿ, ನಿನ್ನ ಹೆಂಡತಿ ಅಳತಾಳು ಮೂರೇ ರಾತ್ರಿ. ಸತ್ತಾಗ ಬರುದುಲ ತಮ್ಮ ನಿನ್ನ ಪಾಲಿಗೆ, ನೆನಸಿ ಮಾಡ್ತಾರ ಮನೆಯ ಸುರಳಿ ಹೋಳಿಗೆ, ಹೂರನ ಹೋಳಿಗೆ, ಶೇಂಗಾ ಹೋಳಿಗೆ, ಹೂರನ ಹೋಳಿಗೆ, ಶೇಂಗಾ ಹೋಳಿಗೆ, ಸಜ್ಜದ ಹೋಳಿಗೆ. ಕ್ಷಣಿಕದ ಆಸೆಗೆ ನೀನು ಮರುಳಾಗ ಬ್ಯಾಡ. ಆ ಆ ಆ ಓ ಕ್ಷಣಿಕದ ಆಸೆಗೆ ನೀನು ಮರುಳಾಗ ಬ್ಯಾಡ, ಗುರು ಸಿದ್ಧರಾಮನ ನೀ ಮರೆಯಲು ಬೇಡ. ಕ್ಷಣಿಕದ ಆಸೆಗೆ ನೀನು ಮರುಳಾಗ ಬ್ಯಾಡ, ಗುರು ಸಿದ್ಧಾರೂಢನ ನೀ ಮರಿಬ್ಯಾಡ. ಇದ್ದರ ಇರವಲ್ಲಿ ಹತ್ತುರ ಗೌಡ, ಇದ್ದರ ಇರವಲ್ಲಿ ಹತ್ತುರ ಗೌಡ, ನೀ ಸಾಯೋ ತನಕ ಕುಟ್ಟ ಬ್ಯಾಡ ನವನಿಯ ತೌಡ, ಸಾಯೋ ತನಕ ಕುಟ್ಟ ಬ್ಯಾಡ ನವನಿಯ ತೌಡ. ಸತ್ತಾಗ ಬರುದುಲ ತಮ್ಮ ನಿನ್ನ ಪಾಲಿಗೆ, ನೆನಸಿ ಮಾಡ್ತಾರ ಮನೆಯ ಸುರಳಿ ಹೋಳಿಗೆ, ಹೂರನ ಹೋಳಿಗೆ, ಶೇಂಗಾ ಹೋಳಿಗೆ, ಹೂರನ ಹೋಳಿಗೆ, ಶೇಂಗಾ ಹೋಳಿಗೆ.
ಎಣ್ಣೆ ಹೋಳಿಗೆ, ಶೇಂಗಾ ಹೋಳಿಗೆ, ಸಜಕದ ಹೋಳಿಗೆ. ಶಿವ ಸಾಂಬ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ.